ನಮಸ್ತೆ ಎಲ್ಲರಿಗೂ. ಇದು ರಿಕ್ವೆಸ್ಟೆಡ್ ವಿಡಿಯೋ. ಕೇಳಿದರು ಮನಿ ಪ್ಲ್ಯಾಂಟು ಗಾಜಿಂದು ಇದರಲ್ಲಿ ಬೌಲಲ್ಲಿ ಬೆಳೆಸೋದು ಯಾವ ಥರ ತೋರಿಸಿ ಸರ್, ಯಾವ ಬೆಳೀತಾ ಇಲ್ಲ ಅಂತ. ಅದನ್ನು ತೋರಿಸ್ತೀನಿ. ನಾನು ಬೆಳೆಸಿಲ್ಲ, ಬೆಳೆಸೋದು ಹೆಂಗು ಅಂತ ಗೊತ್ತು, ಅದಕ್ಕೆ ತೋರಿಸ್ತಾ ಇದ್ದೀನಿ. ನಾನು ಮಣ್ಣಲ್ಲೇ ಬೆಳೆಸ್ತಾ ಇದ್ದೀನಿ. ಈ ಮನಿ ಪ್ಲ್ಯಾಂಟು ಚಿಕ್ಕ ಕಟಿಂಗು, ಎರಡು ಇದಿರೋದು, ಸ್ವಲ್ಪ ಒಂದು ಗೇಣೆಯಷ್ಟು ಇದ್ದರೂ ಇದ್ದರೆ ಸಾಕು. ನೋಡಿ, ಇವಾಗ ನಾನು ಕಟ್ ಮಾಡ್ತಾ ಇದ್ದೀನಿ ಅಲ್ಲ, ಅಷ್ಟು ಕಟಿಂಗ್ ಇದ್ರೂ ಸಾಕು, ಈಸಿಯಾಗಿ ಬೆಳೆಸ್ಕೋಬೋದು. ಮಣ್ಣಲ್ಲೂ ಬೆಳೆಸ್ಕೋಬೋದು, ಆಮೇಲೆ ಗಾಜಿನ ಬಾಟ್ಲು, ಪ್ಲಾಸ್ಟಿಕ್ ಬಾಟ್ಲಲ್ಲಿ ಕೂಡ ಬೆಳೆಸ್ಕೋಬೋದು. ಮಣ್ಣಲ್ಲಿ ಸ್ವಲ್ಪ ಬೇಗ ಬೆಳೆಯುತ್ತೆ, ಗಾಜಿಂದ್ರಲ್ಲಿ ನಾವು ಇಂಡೋರಲ್ಲಿ ಇಟ್ಕೊಳ್ಳೋದು ಸ್ವಲ್ಪ ನಿಧಾನವಾಗಿ ಬೆಳೆಯುತ್ತೆ ಅಷ್ಟೇ. ಅದು ಅಲ್ಲದೆ ಯಾವ ಯಾವ ಥರ ಬೆಳೆಸ್ಬೇಕು, ಯಾವ ಥರ ಇಡಬೇಕು ಅಂತ ಈ ವಿಡಿಯೋದಲ್ಲಿ ಪೂರ್ತಿ ತೋರಿಸ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿದೆ ನೋಡಿ. ನನಗೆ ಗೊತ್ತಿರೋಷ್ಟು ನಾನು ಪೂರ್ತಿ ತಿಳಿಸ್ತಾ ಇದ್ದೀನಿ. ಇನ್ನೂ ಬೇರೆ ಥರ ಯಾವುದು ಅಂತ ನಂಗೆ ಗೊತ್ತಿಲ್ಲ. ನಾನು ಹೆಂಗೆ ಬೆಳೆಸ್ತೀನಿ ನನಗೆ ಗೊತ್ತಿರೋದು ಮಾತ್ರ ನಿಮ್ಮ ಹತ್ರ ತಿಳ ತಿಳಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಇದು ಒಂದು ಸಣ್ಣ ಕಟಿಂಗ್ ಇವಾಗ ಕಟ್ ಮಾಡಿದ್ನಲ್ಲ, ಅಷ್ಟೇ ಕಟಿಂಗ್ ತೊಗೊಂಬಂದು ನಾನು ಇಟ್ಟಿದ್ದು. ಇವಾಗ ಅದು ಅಷ್ಟು ಬೆಳೀತಾ ಇದೆ. ನೀವು ಅದನ್ನು ಹಬ್ಸಕ್ಕೆ ಬಳ್ಳಿ ಥರ ಹಬ್ಸ್ಬೇಕು ಅಂದಾಗ ಈ ಥರ ಕೋಲು ಇಟ್ಬಿಟ್ಟು ಸಿಗುತ್ತಲ್ಲ, ಅದರಲ್ಲಿ ಬಳಸ್ಬೋದು. ನೋಡಿ, ಮಣ್ಣಲ್ಲಿ ನಾನು ಹಿಂಗೆ ಇಟ್ಟಿದ್ದೀನಿ, ಮಣ್ಣಲ್ಲೂ ಬೆಳೆಸಿದ್ದೀನಿ, ಮಣ್ಣಲ್ಲಿನೂ ಬೇಗ ಬೆಳೆಯುತ್ತೆ. ನಾವು ನನಗೆ ಸ್ವಲ್ಪ ಬಿಸಿಲು ಕಮ್ಮಿ ಇರುತ್ತೆ, ಶೇಡಿಂಗು ಎಲ್ಲ ನಮ್ಮ ಹತ್ರ ಮನೆಯವ್ರು ಬೆಳೆಯೋಕ್ಕೆ. ಅದರಿಂದ ನಾನು ಇಷ್ಟು ದಿನ ನಾನು ಬಾಟ್ಲಲ್ಲಿ ಅದು ಬೆಳೆಸಿರಲಿಲ್ಲ, ಗೊತ್ತಿದ್ರೂ ಬೆಳೆಸಿರಲಿಲ್ಲ. ಇವಾಗ ನಾನು ವಿಡಿಯೋಗಾಗೆ ಅದನ್ನು ಬೆಳೆಸ್ತಾ ಇದ್ದೀನಿ, ನೋಡಿಸ್ತೀನಿ ನಿಮಗೆ. ನೋಡಿ, ಅದರಲ್ಲೇ ನಾನು ಮಾಡಿರೋ ಕಟಿಂಗಲ್ಲೇ ಒಂಚೂರು ಕಟ್ ಮಾಡಿಬಿಟ್ಟು ನಾನು ಮಣ್ಣಲ್ಲಿ ಇಟ್ಟಿದ್ದೀನಿ. ಅದು ಬೆಳೆದಾಗ ನಿಮಗೆ ನೆಕ್ಸ್ಟು ಅಪ್ಡೇಟ್ ಕೊಡ್ತೀನಿ, ಇದು ಎಷ್ಟು ಬೇಗ ಬೆಳೆಯುತ್ತೆ, ನೀರಲ್ಲಿ ಎಷ್ಟು ಬೇಗ ಬೆಳೆಯುತ್ತೆ ಅಂತ. ಇದು ಮಣ್ಣಲ್ಲಿ ನೆಟ್ಬಿಟ್ರೆ ನಮಗೆ ಜಾಸ್ತಿ ನೋಡ್ಕೊಳ್ಳೋಷ್ಟಿರಲ್ಲ, ಅವಾಗವಾಗ ಮಣ್ಣು ಲೂಸ್ ಮಾಡೋದು, ಬೆಳೆದಂಗೆಲ್ಲ ಇದಾಗೋಗುತ್ತೆ. ಇವಾಗ ನೀರಲ್ಲಿಡೋದು ಯಾವ ಥರ ಅಂತ ನೋಡಿಸ್ತೀನಿ ನೋಡಿ. ಎಲೆಗಳು ಇದ್ದರೆ ಈ ಥರ ಕಟ್ ಮಾಡ್ಕೊಂಬಿಡಿ. ಇದಕ್ಕೆ ಕಣ್ಣು ಇರುತ್ತೆ, ಅಲ್ಲೊಂದು ಇಲ್ಲೊಂದು ಗಣ್ಣು ಅಂತೀವಿ, ಆಮೇಲೆ ಕಣ್ಣು ಅಂತೀವಿ, ಎಲ್ಲ ಆ ಥರ ಇರುತ್ತೆ. ಅಂಥ ಒಂದು ಮೂರು ಇರೋ ಥರ ನೋಡಿ ಕಟಿಂಗ್ ಮಾಡ್ಕೊಳ್ಳಿ. ಮೂರು ಇರೋ ನೋಡಿದ್ರೆ ಆ ಕಣ್ಣಿಲ್ಲೇ ಬೆ ಇದು ಬರೋದು, ಬೇರು ಬರ್ತವೆ, ಎಲೆನೂ ಬರ್ತವೆ. ಈ ಥರ ಮಾಡ್ಕೋಬೇಕು. ಇದು ಒಂದು ಸ್ವಲ್ಪ ಸ್ಟ್ರೈಟ್ ಇಲ್ಲ ಎಲೆ, ಅದರಿಂದ ನೀವು ಸ್ಟ್ರೈಟಾಗಿರೋ ಎಲೆಗಳು ಕಟಿಂಗ್ ತೊಗೊಂಡ್ರೆ ಒಳ್ಳೆಯದು. ಇದು ಸ್ವಲ್ಪ ವಂಕ ದಿಂಕ ಐತೆ ಕಟಿಂಗು, ನೀವು ಸ್ಟ್ರೈಟಾಗಿರೋದು ತೊಗೊಂಡ್ರೆ ಇನ್ನೂ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿಸ್ತೀನಿ. ಇದು ಎಲೆ ಬಳ್ಳಿ, ಇದು ಎಲ್ಲ ಅಷ್ಟೇ. ಇದು ಜಾಸ್ತಿ ಬಿಸಿಲಿದ್ರೇ ಎಲೆ ಕಲರ್ ಚೇಂಜ್ ಆಗುತ್ತೆ ಹೊರತು ಔಟ್ಡೋರು ಬೆಳೆಯುತ್ತೆ. ಇಂಡೋರ್ ಗಿಡ ಅಂತ ಹೇಳ್ತಾರೆ, ಹಂಗಂತ ಇಂಡೋರ್ ಗಿಡ ಅಂತ ಹೇಳ್ಬಿಟ್ಟು ಯಾವಾಗಲೂ ನೆರಳಲ್ಲೇ ಇಡೋಕ್ಕಾಗಲ್ಲ. ಎಲ್ಲ ಗಿಡಗಳಿಗೂ ಒಂದು ಸ್ವಲ್ಪ ಬಿಸಿಲು ಬೇಕೇ ಆಗುತ್ತೆ.
ಇಲ್ಲ ಅಂದರೆ ಬಿಸಿಲಿನ ಶೇಡಾದರೂ ನಮಗೆ ಬೀಳಬೇಕು. ಈ ಥರ ಎಲ್ಲ ಎಲೆಗಳು ಕಟ್ ಮಾಡ್ಕೊಂಡ್ಮೇಲೆ ನೋಡ್ತೀನಿ. ನಾನು ಗಾಜಿನ ಗ್ಲಾಸ್ ಇದೆ, ಬೋಲೆಲ್ಲ ಇಲ್ಲ, ಅದರಿಂದ ಆ ಗ್ಲಾಸಲ್ಲೇ ಬೆಳೆಸೋದು ನೋಡಿಸ್ತಾ ಇದ್ದೀನಿ. ಈ ಗ್ಲಾಸಲ್ಲಿ ಇಟ್ಬಿಟ್ಟು ನಾನು ವಿಡಿಯೋ ಮಾಡಿದ್ದೆ. ಅದಾದಮೇಲೆ ಒಂದಿನ ನಮ್ಮ ಚಿಕ್ಕ ಹುಡುಗ, ನನ್ನ ಮೊಮ್ಮಗ ಸ್ವಲ್ಪ ಕ್ಲೀನ್ ಮಾಡೋಕ್ಕೋಗಿ ಕಿಟಕಿ ಹತ್ರ ಇಟ್ಟಿದ್ದು ಬೀಳಿಸ್ಬಿಟ್ಟು ಒಡೆದೋಯ್ತು. ಅದಾದಮೇಲೆ ನೆಕ್ಸ್ಟ್ ಮತ್ತೆ ಇಟ್ಟಿದ್ದೀನಿ ನಾನು ವಿಡಿಯೋಗಾಗಿ. ಇದು ಫಸ್ಟ್ ಮಾಡಿದ್ದೆ, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು ವಿಡಿಯೋ ಹಾಕೋಕ್ಕೆ. ಅವ್ರು ತುಂಬ ದಿನ ಕೇಳ್ತಾನೇ ಇದ್ದರು, ಒಂದು ತಿಂಗಳಿಂದನೂ ಒಂದು ಹದಿನೈದು ದಿನ ಕೇಳ್ತಾನೇ ಇದ್ದರು, ಎರಡು ಮೂರು ಸರಿ ಕಮೆಂಟ್ ಹಾಕಿದ್ದಾರೆ. ಅದರಿಂದ ನಾನು ಇವಾಗ ಮತ್ತೆ ಬೆಳೆಸಿ ಅದನ್ನು ತೋರಿ ಇದನ್ನು ಬೆಳೆದ್ಮೇಲೆ ತೋರ್ಸೋಣ ಅಂದ್ಕೊಂಡೆ, ಅಷ್ಟರಲ್ಲಿ ಈ ಥರ ಆಯ್ತಲ್ವ. ಅದಕ್ಕೆ ಇವಾಗ ನೆಕ್ಸ್ಟ್ ಇನ್ನೊಂದು ಸರಿ ಇಟ್ಬಿಟ್ಟು ನೋಡಿಸ್ತೀನಿ. ಅದು ಬೆಳೆಯೋದು ಅಪ್ಡೇಟ್ ಕೊಡ್ತಾ ಇರ್ತೀನಿ ನಿಮಗೆ. ಅದು ಬೆಳೆಸೋದ್ರಿಂದನೂ ಮನೇಲಿ ಒಂಥರ ಹಸ್ರಿದ್ದಂಗೆ ಇರುತ್ತೆ ಮನೆ ಒಳಗಿಡೋದ್ರಿಂದ. ಮನೆ ಒಳಗೆ ಪೂರ್ತಿ ಅಡುಗೆ ಮನೆಯಲ್ಲಿ, ರೂಮಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ. ಇದು ಸ್ವಲ್ಪ ಶೇಡ್ ಇರಬೇಕು, ಶೇಡ್ ಇರಬೇಕು. ಆಮೇಲೆ ನೀರು ಯಾವುದೇ ಕಾರಣಕ್ಕೂ ನೀರು ವಾರ ಹತ್ತು ದಿನ ಅದರಲ್ಲೇ ನೀರಿನಾಗೆ ಬಿಡಬಾರ್ದು. ಯಾಕೆಂದರೆ ನೀರಲ್ಲಿರೋ ನ್ಯೂಟ್ರಿಷನ್ನು ಎರಡು ದಿನ ಮೂರು ದಿನ ಗಿಡ ತೊಗೊಂಬಿಟ್ಟಿರುತ್ತೆ, ಆ ನೀರಲ್ಲಿ ಏನೂ ಇರಲ್ಲ. ನೋಡಿ, ಈ ಥರ ಇಟ್ಕೋಬೇಕು. ಆ ಕೆಳಗಡೆ ಕಣ್ಣು ಕಾಣಿಸ್ತಲ್ಲ, ಅವೆಲ್ಲ ನೀರೊಳಗೆ ಹೋಗ್ಬೇಕು. ನೋಡಿ, ಈ ಥರ ಶೇಡ್ ಬರುತ್ತಲ್ಲ ಕಿಟಕಿ ಹತ್ರ, ಬಾಲ್ಕನಿಲಿ ನಿಮಗೆಲ್ಲಿ ಶೇಡ್ ಬರುತ್ತೋ ಅಲ್ಲಿ ಇಟ್ಕೊಳ್ಳಿ. ಆ ಥರ ಇಟ್ಕೊಂಬಿಟ್ರೆ ಆ ಶೇಡಿಗೆ ಬೆಳೆಯುತ್ತೆ. ಆಮೇಲೆ ಎರಡು ದಿನ ಆದ ತಕ್ಷಣ ನೋಡಿ, ಎರಡು ದಿನಕ್ಕೆ ಒಂದು ಸರಿ ನೀರು ಬದಲಾಯಿಸ್ಕೋಬೇಕು. ಅಟ್ಲೀಸ್ಟ್ ವಾರದಲ್ಲಿ ಎರಡು ಸರಿ ಆದರೂ ನೀರು ಬದಲಾಯಿಸ್ಬೇಕು. ಬದಲಾಯಿಸಿದಾಗ ಆ ಗ್ಲಾಸ್ ಬೌಲಾಗಲಿ ಪ್ಲಾಸ್ಟಿಕ್ ಬಾಟ್ಲಾಗಲಿ ನೀಟಾಗಿ ತೊಳಿಬೇಕು. ಲಿಕ್ವಿಡ್ ಹಾಕಿ ತೊಳೆದ್ರೆ ಇನ್ನೂ ಒಳ್ಳೆಯದು. ಆ ಥರ ತೊಳೆದ್ಬಿಟ್ಟು ಮತ್ತೆ ನೀರು ಹಾಕಬೇಕು. ನಾವು ಹಳೆ ಲೋಟ ಹಂಗೆ ನೀರು ಬಗ್ಗಿಸಿ ಬೇರೆ ನೀರು ಹಾಕಿ ಇಟ್ಬಿಟ್ರೆ ಚೆನ್ನಾಗಿರಲ್ಲ. ಅದರಲ್ಲಿ ಸ್ವಲ್ಪನೂ ಒಂಥರ ಪಾಚಿ ಥರ ಆಗ್ಬಿಡುತ್ತೆ ನಿಧಾನವಾಗಿ. ಇವಾಗ ಮತ್ತೆ ನಾವು ಕಟಿಂಗ್ ಅದರಿಂದ ತೆಗೆದು ನೀರು ಗ್ಲಾಸ್ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಅದರಲ್ಲೇ ಕಟಿಂಗ್ ಇಟ್ಟು ಇಡೋದು. ಈ ಥರ ವಾರದಲ್ಲಿ ಎರಡು ಸರಿ ಕಂಪಲ್ಸರಿ ನೀರು ಬದಲಾಯಿಸಲೇಬೇಕು. ಆವಾಗ ನೋಡಿ, ನಾನು ಇಲ್ಲಿ ಎರಡು ಮೂರು ದಿನಕ್ಕೇ ಅದು ಬೇರು ಬಂದಿತ್ತು. ಆದರೆ ಆ ಲೋಟ ನೋಡಿ ಅಲ್ಲಿ ಬೇರು ಕಾಣಿಸ್ತಾ ಇರೋದು ಗೊತ್ತಾಯ್ತಾ? ಇನ್ನೊಂದು ಸ್ವಲ್ಪ ಬೇರು ಬಂದಮೇಲೆ ನಾನು ವಿಡಿಯೋ ಮಾಡಿ ತೋರ್ಸೋಣ ಅನ್ನೋಷ್ಟೊತ್ತಿಗೆ ಆ ಥರ ಆಯಿತು. ಅದರಿಂದ ಅದೇ ಕಟಿಂಗು ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ದೊಡ್ಡ ಕಟಿಂಗು ತೊಗೊಂಬಂದು ಇವತ್ತು ಮತ್ತೆ ನಾನು ನಿಮಗಾಗಿ ಇದನ್ನು ಮಾಡ್ತಾಯಿದ್ದೀನಿ. ಇವಾಗ ನಾನು ಗ್ಲಾಸ್ ಬಾಟ್ಲಲ್ಲಿ ಆಮೇಲೆ ಪ್ಲಾಸ್ಟಿಕ್ ಬಾಟ್ಲು ಎರಡರಲ್ಲೂ ಮಾಡ್ತೀನಿ. ನೋಡಿ, ಈ ಥರ ಕಣ್ಣಿರುತ್ತಲ್ವ, ಈ ಥರ ನೋಡಿ, ಈ ಥರ ಇರೋದು ನೋಡಿ, ಒಂದು ನಾಲ್ಕು ಐದು ಇರಬೇಕು ಈ ಥರ. ಆ ಥರ ನೋಡಿ ಒಂದಿಟ್ರೂ ಬರುತ್ತೆ. ಆದರೆ ಇದು ಬಾಟ್ಲು ಉದ್ದ ಇರೋದಕ್ಕೆ ಸ್ವಲ್ಪ ಉದ್ದ ಇರೋ ಕಟಿಂಗೇ ತೊಗೋಬೇಕು ನೀವು. ಬಾಟ್ಲಿಂದ ಈಚೆ ಬರಬೇಕಲ್ವ, ಅದರಿಂದ ಸ್ವಲ್ಪ ಉದ್ದ ಇರಬೇಕು. ಆಮೇಲೆ ಚಿಕ್ಕದಾದರೆ ಬೇಕಾದ್ರೆ ನೀವು ಒಂದು ಎರಡು ಕ ಎರಡು ಕಣ್ಣು ಮೂರು ಕಣ್ಣಿದ್ರೂ ಬರುತ್ತೆ. ಮಣ್ಣಲ್ಲಿ ಎರಡೇ ಕಣ್ಣಿದ್ರೂ ಒಂದು ಕಣ್ಣು ಮಣ್ಣೊಳಗೆ ಹೋಗಿ ಇನ್ನೊಂದು ಕಣ್ಣು ಮೇಲೆ ಬಿಟ್ರೂ ಬರುತ್ತೆ. ನೋಡಿ, ಈ ಬಾಟ್ಲಿಗೆ ಹಾಕ್ತಾಯಿದ್ದೀನಿ ನಾನು. ಟ್ರಾನ್ಸ್ಪರೆಂಟ್ ಬಾಟ್ಲ್ ಇಲ್ಲ, ಅದರಿಂದ ಇದು ವಾಟ್ರ್ ಬಾಟ್ಲು ಅರ್ಧ ಲೀಟ್ರದ್ದು. ಅದನ್ನು ಕಟ್ ಮಾಡಿ ಯಾವ ಥರ ಹಾಕಬೇಕು ಅಂತ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದರೆ ನಾನು ಹೇಳೋದೆಲ್ಲ ನಿಮ್ಗೆ ಅರ್ಥ ಆಗುತ್ತೆ. ಮನಿ ಪ್ಲಾಂಟ್ ಈಸಿಯಾಗಿ ಬೆಳೆಸ್ಕೋಬೋದು, ಏನು ಕಷ್ಟ ಆಗಲ್ಲ. ಆದರೆ ಇದನ್ನು ಈ ದಿಕ್ಕು ಆ ದಿಕ್ಕು ಆಮೇಲೆ ಇಡಬಾರ್ದು ಅಂತ ಏನೇನೋ ಹೇಳ್ತಿರ್ತಾರೆ. ಯಾವ ಗಿಡ ಇಡಬಾರ್ದು ಅಂತ ಏನೂ ಇಲ್ಲ. ಗಿಡ ನಮಗೆ ಒಳ್ಳೆಯದೇ ಮಾಡುತ್ತೆ ಹೊರತು ಕೆಟ್ಟದಂತೂ ಏನೂ ಮಾಡಲ್ಲ. ನನಗೆ ಇವತ್ತಿನವರೆಗೂ ಯಾವುದು ಆ ಥರ ಏನೂ ಆಗಿಲ್ಲ. ಉತ್ತರ ದಿಕ್ಕಿಗೆ ಇಡಬೇಕು ಅದು ಇದು ಅಂತ ಹೇಳ್ತಾರೆ. ನಿಮಗೆ ನಿಮಗೆ ಹೆಂಗೆ ಅನಿಸುತ್ತೋ ಹಂಗೆ ಮಾಡ್ಕೋಬೋದು. ಜಾಸ್ತಿ ಮೂಢನಂಬಿಕೆಗೆ ಒಳಗಾಗಬೇಡಿ ಅಂತ ಮಾತ್ರ ನಾನು ಹೇಳ್ತೀನಿ ಅಷ್ಟೇ. ನೋಡಿ, ಈ ಬಾಟ್ಲು ತೊಳೆದಿದ್ದೀನಿ ನಾನು, ತೊಳೆದ್ಬಿಟ್ಟು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಕಲರೇ ಆ ಥರ ಇರೋದು ಬಾಟ್ಲು. ಅದಕ್ಕೆ ಇವಾಗ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಉದ್ದ ಕಟಿಂಗೇ ತೊಗೊಂಡಿರೋದಲ್ವ, ಅದರಿಂದ ಇದು ತುಂಬ ಉದ್ದನೂ ಇಲ್ಲ ಬಾಟ್ಲು. ನೀವು ನನ್ನ ಕೈ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಉದ್ದ ಇದೆ ಅಂತ. ಅದಕ್ಕೆ ಮುಕ್ಕಾಲು, ಯಾಕೆಂದರೆ ನಮಗೊಂದು ಎರಡು ಮೂರು ಕಣ್ಣು ಕಟಿಂಗಿಂದು ನೀರೊಳಗೆ ಹೋಗಬೇಕು, ಆವಾಗಲೇ ಬೇರು ಬರೋಕ್ಕಾಗೋದು. ಇನ್ನು ಅದು ಅಲ್ಲದೆ ನಾವು ಎರಡು ದಿನ ಮೂರು ದಿನಕ್ಕೆ ನೀರು ಬದಲಾಯಿಸೋದ್ರಿಂದ ಆ ನೀರಲ್ಲಿರೋ ನ್ಯೂಟ್ರಿಷನ್ ಎಲ್ಲ ಖಾಲಿಯಾಗಿರುತ್ತೆ. ನಾವು ಹೊಸ ನೀರು ಹಾಕೋದ್ರಿಂದ ಮತ್ತೆ ಅದಕ್ಕೆ ಗಿಡಗಳಿಗೆ ಬೇಕಾಗೋ ಎನರ್ಜಿ ನೀರಲ್ಲಿ ಸಿಗುತ್ತೆ. ಈ ಥರ ಬೆಳೆಸ್ಕೋಬೇಕು. ಅಂದರೆ ನೀರಲ್ಲಿ ತುಂಬ ನಿಧಾನ ಬೆಳೆಯೋದು, ಅದಕ್ಕೆ ತಾಳ್ಮೆ ಬೇಕು, ತುಂಬ ನಿಧಾನ. ನೀವು ಮಣ್ಣಲ್ಲಿ ಒಂದು ಹೈಟ್ ಬಂದುಬಿಟ್ರೆ ಇದರಲ್ಲಿ ಇನ್ನೂ ಬಂದೇ ಇರಲ್ಲ, ಒಂದು ಎರಡು ಎಲೆ ಬರ್ತಾರ ಆ ಥರ ಬಂದಿರುತ್ತೆ. ಅದಕ್ಕೆ ಇದು ಇಂಡೋರಲ್ಲಿ ಜಾಸ್ತಿ ಬೇಗ ಬೇಗ ಬೆಳೆಯಲ್ಲ, ಔಟ್ಡೋರಲ್ಲಿ ಸ್ವಲ್ಪ ಬೇಗ ಬೆಳೆಯುತ್ತೆ. ನೋಡಿ, ನಾನು ಈ ಥರ ಇಟ್ಟಿದ್ದೀನಿ. ಇದಾದಮೇಲೆ ಮತ್ತೆ ನಾನು ಮೂರು ದಿನಕ್ಕೆ ನೀರು ಬದಲಾಯಿಸಿನೂ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಪೂರ್ತಿ ವಿಡಿಯೋ ನೋಡಿ. ಇವಾಗ ಇದು ಗಾಜಿನ ಬಾಟ್ಲಲ್ಲಿ ಇಟ್ಟಾಯ್ತಲ್ವ, ಆಮೇಲೆ ನಾನು ಪ್ಲಾಸ್ಟಿಕ್ ಬಾಟ್ಲು ಕಟ್ ಮಾಡೋದು ತೋರಿಸ್ತೀನಿ. ನೋಡಿ, ಈ ಥರ ಎಲೆ ಮೂರು ಎಲೆ ಇರೋದು ಮೇಲ್ಗಡೆ ಬರೋಂಗಿರಬೇಕು, ಕೆಳಗಡೆ ಕಟಿಂಗ್ ಮಾತ್ರ ನೀರೊಳಗೆ ಹೋಗ್ಬೇಕು. ಇದು ಸ್ವಲ್ಪ ನೀರಲ್ಲಿ ನಿಮಗೆ ಕಾಣಿಸ್ತದೋ ಇಲ್ವೋ ಗೊತ್ತಿಲ್ಲ ವಿಡಿಯೋದಲ್ಲಿ. ಇದ್ರ ಒಳಗಡೆ ಪೂರ್ತಿ ನಾನು ತಳಕ್ಕೆ ಹೋಗೋವರೆಗೂ ಕಟಿಂಗ್ ಇಟ್ಟಿದ್ದೀನಿ. ನೀರು ಇನ್ನೂ ಒಂಚೂರು ಕಮ್ಮಿ ಅನ್ನಿಸ್ತು ನನಗೆ, ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. ನೀವು ನೀರು ನೋಡಿಬಿಟ್ಟು ಕಟಿಂಗಿಗೆ ನೋಡಿ ಅಷ್ಟು ಬರಬೇಕು ನೀರು, ಆ ಥರ ಬಂದ್ರಿಗಿನ್ನ ಸರಿ ಹೋಗುತ್ತೆ. ಇದು ದೊಡ್ಡ ಕಟಿಂಗ್ ಅಲ್ವಾ, ಅದರಿಂದ ನೋಡಿ ಕಾಣಿಸ್ತಾ ಇದೆ. ಕೆಳಗಡೆವರೆಗೂ ಇಟ್ಟಿದ್ದೀನಿ ನಾನು ಕಟಿಂಗು. ಸೇಮ್ ಅದೇ ಇದರಲ್ಲೇ ನಾನು ಕ ಕಿಟಕಿ ಹತ್ರನೇ ಇಡ್ತಾಯಿದ್ದೀನಿ. ಅಲ್ಲಿ ಸ್ವಲ್ಪ ಬೆಳಗ್ಗೆ ಹೊತ್ತು ಬಿಸಿಲಿನ ಜಳ ಅಂದರೆ ಪೂರ್ತಿ ಬಿಸಿಲು ಬೀಳಲ್ಲ, ಅದರ ಬೆಳಕು ಬೀಳುತ್ತೆ, ಅಷ್ಟು ಇರಬೇಕು. ಬೆ ಅಷ್ಟಿದ್ರೇ ಗಿಡಗಳಿಗೆ ಬೆಳಕತ್ತೆ. ನಿಮಗೆ ಅನುಕೂಲ ಇಲ್ಲ ಅಂದರೆ ವಾರಕ್ಕೆ ಒಂದು ಸರಿ ಆದರೂ ಮನೆಗಿರೋದು ತಗೊಂಡೋಗಿ ಬಿಸಿಲಲ್ಲಿ ಇಡಬೇಕು. ಒಂದಿನ ಎಲ್ಲ ಬಿಸಿಲಲ್ಲಿಟ್ಟು ಮತ್ತೆ ನೀವು ಮನೆಗೆ ತಂದಿಡಬೇಕು. ಯಾವುದೇ ಔಟ್ಡೋರ್ ಗಿಡಗಳು ನೀವು ಬಿಸಿಲಿಲ್ಲದೆ ಬೆಳೆಸೋಕ್ಕಾಗಲ್ಲ. ಹೇಳ್ತಾರೆ ಮನೆ ಒಳಗೆ ಬೆಳೆಸೋದು ಅಂತ, ಆದರೆ ವಾರಕ್ಕೊಂದು ಸರಿ ಆದರೂ ಅದಕ್ಕೆ ಬಿಸಿಲು ತೋರಿಸಿದ್ರೇ ಬರೋದು, ಇಲ್ಲಾಂದರೆ ಗಿಡಗಳು ಹೋಗ್ತವೆ. ನೀರೂ ಅಷ್ಟೇ, ನೀರಲ್ಲಿ ಬೆಳೆಸೋ ಗಿಡಗಳು ನೀರು ವಾರದಲ್ಲಿ ಎರಡು ಮೂರು ಸರಿ ಬದಲಾಯಿಸಿ, ದಿನ ಬಿಟ್ಟು ದಿನ ಬದಲಾಯಿಸಿದ್ರೆ ಇನ್ನೂ ಒಳ್ಳೆಯದು ಆ ಥರ. ಆಮೇಲೆ ನೀರಲ್ಲಿ ಏನು ಹಾಕಬೇಕು ಅಂತ ತೋರಿಸ್ತೀನಿ. ಒಬ್ಬೊಬ್ಬರು ಅಕ್ಕಿ ಕಾಳು ಹಾಕ್ತಾರೆ ಅದರಲ್ಲಿ. ಅಕ್ಕಿ ಕಾಳು ನೆಂದರೆ ಒಂಥರ ಆಗುತ್ತೆ. ನಾನು ಇವಾಗ ಏನು ಹಾಕಬೇಕು ಅಂತ ತೋರಿಸ್ತೀನಿ ನೋಡಿ. ಇದು ಬಾಟ್ಲು ಕಟ್ ಮಾಡಿ ಇದಕ್ಕೆ ಹಾಕಿದ್ದೀನಿ.
ಇದರಲ್ಲೂ ಬ ಚೆನ್ನಾಗಿ ಬೇರು ಬರುತ್ತೆ, ಅದರಲ್ಲೂ ಬರುತ್ತೆ. ನಾವು ಗಾಜಿನಕಿನ್ನ ಈ ಥರ ಬಾಟ್ಲು, ಪ್ಲಾಸ್ಟಿಕ್ ಬಾಟ್ಲಲ್ಲೇ ಒಳ್ಳೆಯದು. ಆದರೆ ಪ್ಲಾಸ್ಟಿಕ್ ಬಾಟ್ಲು ಬೇಗನೆ ಪಾಚಿ ಕಟ್ಟುತ್ತೆ. ಸ್ವಲ್ಪ ಗುಂಜು ಹಾಕಿ ಚೆನ್ನಾಗಿ ಉಜ್ಜಿ ಕ್ಲೀನ್ ಮಾಡ್ಕೋಬೇಕಷ್ಟೇ. ಗಾಜಿಂದು ಬಾಟ್ಲು ಕ್ಲೀನ್ ಮಾಡೋದು ಈಜಿ. ಅದಕ್ಕೆ ನೋಡಿ, ಇದನ್ನು ನಾನು ಕಟಿಂಗ್ ಅದನ್ನು ಅಷ್ಟೇ, ಜಾಸ್ತಿ ಗಣ್ಣಿಲ್ಲ, ಎರಡು ಮೂರು ಇದಾವೆ ಅಷ್ಟೇ. ನಾನು ಎರಡು ಗಣ್ಣು ಮಾತ್ರ ನೀರು ಹೋಗಂಗೆ ಮಾ ನೀರಲ್ಲಿರಂಗೆ ಮಾಡಿಬಿಟ್ಟು ಇಡ್ತಾಯಿದ್ದೀನಿ. ಅದನ್ನು ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ, ಆವಾಗ ನಿಮಗೆ ಗೊತ್ತಾಗುತ್ತೆ ಅದು ಬೆಳೆಸೋದು. ತುಂಬ ಕಷ್ಟ ಏನಾಗಲ್ಲ. ಏನಂದರೆ ನಾವು ನೀರಲ್ಲಿ ಬೆಳೆಸೋದು ನಿಧಾನ ಆಗೋದ್ರಿಂದ ನಮ್ಮ ಗಿಡ ಸರಿಯಾಗಿ ಬೆಳೀತಾ ಇಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ನೋಡಿ, ಆ ಕಟಿಂಗು ಆ ಥರ ಆಗಲೇ ಬೇರು ಬಂದಂಗೆ ಆಗೋಗುತ್ತೆ. ಆ ಬೇರು ಬಂದಿಲ್ಲ, ಆ ನೆಕ್ಸ್ಟ್ ಬೇರು ಥರ ಇರುತ್ತೆ. ಪ್ರತಿಯೊಂದು ಗಣ್ಣಲ್ಲೂ ಬೇರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಇದು. ನೀರು ಈ ಥರ ಬದಲ ನೀರು ಯಾವ ಥರ ಬದಲಾಯಿಸ್ಬೇಕು ಅಂತ ತೋರಿಸ್ತೀನಿ, ವಿಡಿಯೋ ನೋಡಿ. ಇದನ್ನು ಕೇಳಿದರು ಅವರು, ಯಾವ ಥರ ಬೆಳೆಸ್ತಾ ಇದ್ದಾರೆ ಅಂತ ನಂಗೆ ಗೊತ್ತಾಗಿಲ್ಲ, ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇದನ್ನು ನಾನು ಎರಡು ಕ ಇವತ್ತು ಒಂದು ಪ್ಲಾಸ್ಟಿಕ್ಕು ಒಂದು ಗಾಜಿಂದು ಎರಡರಲ್ಲಿಟ್ಟು ನೋಡಿಸಿದ್ದೀನಿ. ನೆಕ್ಸ್ಟು ನೋಡಿ, ಇವತ್ತು ನಾನು ನೀರು ಬದಲಾಯಿಸ್ತಿದ್ದೀನಿ. ಮೂರು ದಿನದ ಆದಮೇಲೆ ನೀರು ಬದಲಾಯಿಸ್ತಿದ್ದೀನಿ. ಸ್ವಲ್ಪ ಬೇರೆಲ್ಲ ಜಾಸ್ತಿ ಆದಮೇಲೆ ಈ ಥರ ಚಿಕ್ಕ ಬಾಯಿ ಇರೋದು ಬಾಟ್ಲಕ್ಕಿಂತ ಸ್ವಲ್ಪ ಅಗಲವಾಗಿರೋದು ತಗೊಂಡ್ರೆ ಒಳ್ಳೆಯದು. ಇಲ್ಲಾಂದರೆ ಬೇರೆ ತೆಗಿತಾ ಇರ್ತೀವಲ್ವ, ಅದರಿಂದ ಸ್ವಲ್ಪ ಅಗಲವಾಗಿರೋ ಬಾಯಿ ಇರೋದು ನೋಡಿ ಬಾಟ್ಲಿಟ್ಕೊಳ್ಳಿ. ನಾನಿವಾಗ ಚಿಕ್ಕದಾಗೆ ಐತಲ್ಲ ಅಂತೇಳಿ ಅದರಲ್ಲಿ ಇಟ್ಟಿದ್ದೀನಿ. ನೆಕ್ಸ್ಟು ನಾವು ಯಾವಾಗ ಬೇಕಾದ್ರೂ ಆ ಬಾಟ್ಲುಗಳು ಬದಲಾಯಿಸ್ಕೋಬೋದು, ಆ ಥರ ಮಾಡ್ಕೋಬೋದು. ನೋಡಿ, ನಾನಿವಾಗ ನೀರೆಲ್ಲ ಅದಕ್ಕೆ ಹಾಕ್ಬಿಟ್ಟು ಜಗ್ಗಿಗೆ ಚೆನ್ನಾಗಿ ತೊ ಕುಲುಕ್ಬಿಟ್ಟು ತೊಳಿತೀನಿ. ಒಂದು ಸ್ವಲ್ಪ ಲಿಕ್ವಿಡ್ ಹಾಕಿ ಕ್ಲೀನ್ ಮಾಡಿದ್ರೂ ಇನ್ನೂ ಒಳ್ಳೆಯದು. ನಾನಿವಾಗ ನಿಮಗೆ ನೋಡ್ಸೋಕ್ಕಾಗಿ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಸರಿ ಮಾಡಿದಾಗ ನಾನು ಲಿಕ್ವಿಡ್ ಹಾಕಿ ಬಾಟ್ಲು ಕ್ಲೀನ್ ಮಾಡಿಬಿಟ್ಟು ಇಡ್ತೀನಿ. ಪ್ಲಾಸ್ಟಿಕ್ ಮಾತ್ರ ಸ್ವಲ್ಪ ಗುಂಜಾಕಿ ಉಜ್ಜಿ, ಇದು ಬೇಗ ಪಾಚಿ ಕಟ್ಟಲ್ಲ ಗ್ಲಾಸಲ್ಲಿ. ಪ್ಲಾಸ್ಟಿಕ್ಕಲ್ಲಿ ಸ್ವಲ್ಪ ಬೇಗ ಪಾಚಿ ಕಟ್ಟುತ್ತೆ. ಅದರಲ್ಲಿ ಸ್ವಲ್ಪ ಬೇಗ ಬೇಗ ನೀರು ಬದಲಾಯಿಸಿದ್ರೇ ಒಳ್ಳೆಯದು ಪ್ಲಾಸ್ಟಿಕ್ಕು. ಗಾಜಿಂದ್ರಲ್ಲಿ ವಾರದಲ್ಲಿ ಎರಡು ಸರಿ ಕಂಪಲ್ಸರಿ ಬದಲಾಯಿಸಿ, ಯಾಕೆಂದರೆ ನೀರಿನಲ್ಲಿರೋ ನ್ಯೂಟ್ರಿಷನಿಂದ ತಗೊಂಡೇ ಗಿಡ ಬೆಳೆಯೋದದು. ಅದರಿಂದ ನಮಗೆ ನೇ ಎರಡು ದಿನಕ್ಕೆ ಒಂದು ಸರಿ ನೀರು ಬದಲಾಯಿಸೋದ್ರಿಂದ ಆ ನ್ಯೂಟ್ರಿಷನ್ನೆಲ್ಲ ಗಿಡಗಳಿಗೆ ಸಿಗುತ್ತೆ, ಬೇಗ ಬೇಗ ಬೇರು ಬಿಟ್ಕೊಂಡು ನೀರು ಬೆಳೆಯುತ್ತೆ. ಈ ಥರ ಮನಿ ಪ್ಲ್ಯಾಂಟು ಮನೇಲಿ ಬೆಳೆಸ್ಕೋಬೋದು, ಕಷ್ಟ ಏನಲ್ಲ. ಇವಾಗ ನೋಡಿ, ಎರಡನೇ ಸರಿ ನೀರು ಹಾಕಿದಾಗ, ಫಸ್ಟ್ ದಿನ ಹಾಕಿದಾಗ ನಾನು ಹಾಕಲಿಲ್ಲ, ಏನೂ ಹಾಕಿಲ್ಲ, ಬರೀ ನೀರಲ್ಲಿಟ್ಟಿದ್ದೆ. ಇದು ಎರಡನೇ ಸರಿ ನೀರು ಬದಲಾಯಿಸಿದ್ದೀನಲ್ಲ, ಆವಾಗ ಒಂಚೂರು ಎಪ್ಸಮ್ ಸಾಲ್ಟು ತಿಂಗ್ಳಿಗೆ ಒಂದು ಸರಿ, ಇದನ್ನು ಪತ್ತೆ ಪದೇ ಪದೇ ನೀರು ಬದಲಾಯಿಸಿದಾಗ ಕೂಡ ಹಾಕ್ಬಾರ್ದು. ತಿಂಗ್ಳಿಗೆ ಒಂದು ಸರಿ ಒಂದು ಚಿಟಿಕೆ ಅಷ್ಟೇ ಎಪ್ಸಮ್ ಸಾಲ್ಟು ಆ ನೀರಲ್ಲಿ ಹಾಕಿ. ಆವಾಗ ಏನಾಗುತ್ತೆ ಅಂದರೆ ಬೇರು ಬೇಗ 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 ಬಿಟ್ಕೊಳ್ಳೋಕ್ಕೆ ಅನುಕೂಲ ಮಾಡುತ್ತೆ ಎಪ್ಸಮ್ ಸಾಲ್ಟು. ಅದರಿಂದ ಎಪ್ಸಮ್ ಸಾಲ್ಟ್ ಹಾಕಿ ಈ ಥರ ಹಾಕಿ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ನಾವು ಕಟಿಂಗ್ ಇಡ್ಬೋದು. ಮತ್ತು ನೆಕ್ಸ್ಟ್ ನೀರು ಖಾಲಿ ಆದಾಗ ಇಡಬೇಡಿ, ಒಂದು ತಿಂಗಳವರೆಗೂ ಮಾಡಬಾರ್ದು ಅದು ಎಪ್ಸಮ್ ಸಾಲ್ಟು. ಒಂದು ತಿಂಗಳು ಸಾಕು, ಒಂದು ತಿಂಗ್ಳಿಗೆ ಒಂದು ಸರಿ ಸಾಕಾಗುತ್ತೆ ಅಷ್ಟೇ. ಪ್ರತಿ ಸರಿನೂ ಒಂದು ತಿಂಗ್ಳಿಗೆ ಒಂದು ಸರಿ ನೀವು ನೀರು ಬದಲಾಯಿಸ್ತಾ ತೆಗೆದಾಗ ಒಂಚೂರು ಎಪ್ಸಮ್ ಸಾಲ್ಟ್ ಹಾಕಿ, ಆವಾಗ ಬೇಗ ಬೇಗ ಬೇರು ಬಿಟ್ಕೊಂಡು ಗಿಡ ಬೆಳೆಯೋಕ್ಕೆ ಸಾಧ್ಯ ಆಗುತ್ತೆ.
ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ ನೋಡ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಉಪಯೋಗ ಇದೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿ, ಇವತ್ತು ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಸ್ವಲ್ಪ ಕ್ಲೀನಾಗಿ ತೊಳೆದಿದ್ದೀನಲ್ವ, ಅದೆಲ್ಲ ಚೆನ್ನಾಗಿ ಕಾಣ್ತಿದ್ದೀನಿ. ಆಮೇಲೆ ಇದರ ಪ್ಲಾಸ್ಟಿಕಲ್ಲಿ ಇಟ್ಟಿರಲ್ಲಿ ಬೇರು ಕಾಣಿಸ್ತಾ ಇದೆ. ಹಳೇದೊಂದು ಇತ್ತಲ್ವ, ಆ ಕಟಿಂಗ್ ಹಂಗೆ ಇಟ್ಟಿದ್ದೆ, ಆ ಬೇರು ಕಾಣಿಸ್ತಾ ಇದೆ, ತೋರಿಸ್ತೀನಿ ನಿಮಗೆ. ಸುಮಾರು ಒಂದು ವಾರಕ್ಕೇ ಅಷ್ಟು ಬೇರು ಬಂದಿದೆ ಅದು. ಮಣ್ಣಲ್ಲಿ ಬೆಳೆಸಿರೋದು ಇನ್ನೊಂದು ಸರಿ ತೋರಿಸ್ತೀನಿ. ಇಸ್ ಇದಕ್ಕೆ ವಿಡಿಯೋ ದೊಡ್ಡದಾಯಿತು. ವಿಡಿಯೋ ದೊಡ್ಡದಾದಂಗೆಲ್ಲ ಜ ನೋಡೋದು ಕಮ್ಮಿ ಆಗ್ಬಿಡುತ್ತೆ. ಅದರಿಂದ ನೋಡಿ, ಇದನ್ನು ಮಾತ್ರ ಇವಾಗ ಎರಡನೇ ಸರಿ ಅಲ್ವಾ, ಅದಕ್ಕೆ ಬಾಟ್ಲು ಕ್ಲೀನಾಗೇ ಇದೆ. ಇನ್ನೊಂದು ಸರಿ ಬದಲಾಯಿಸಿದಾಗ ಇದು ಚೆನ್ನಾಗಿ ಸೋಪ್ ಹಾಕಿ ತೊಳಿಬೇಕು. ತೊಳೆದ್ಬಿಟ್ಟು ನೀರು ಹಾಕಬೇಕು, ಅವಾಗ ಚೆನ್ನಾಗಿ ಇದಾಗುತ್ತೆ. ಇದು ಪ್ಲಾಸ್ಟಿಕ್ ಬಾಟ್ಲು ಬೇಗನೆ ಪಾಚಿ ಕಟ್ಕೊಳ್ಳುತ್ತೆ ನೀರಿಂದ. ಈ ಥರ ನೀರಲ್ಲಿ ನಾನು ನೀರಲ್ಲೂ ಕಟಿಂಗ್ ಎಲ್ಲ ಕಟಿಂಗ್ ಇಟ್ಟು ಬೇರು ಬಂದಮೇಲೆ ಬೆಳೆಸೋದು ಹೇಳಿದ್ದೀನಿ ನಿಮಗೆ, ದಾಸವಾಳ ಪ್ರತಿಯೊಂದು ಅದೇ ಥರ. ಅಂದರೆ ಇವು ದಾಸವಾಳ ಅವೆಲ್ಲ ಹಿಂಗೆ ನೀರಲ್ಲೇ ಬೆಳೆಸೋಕ್ಕಾಗಲ್ಲ ಹೂವು ಬಿಡೋವರೆಗೂ. ಈ ಮನಿ ಪ್ಲಾಂಟ್ ಬೆಳೆಸ್ಕೋಬೋದು. ಅದರಿಂದ ಮನೆ ಇದಕ್ಕೂ ನಾನು ಎಪ್ಸಮ್ ಸಾಲ್ಟ್ ಒಂಚೂರು ಹಾಕ್ತಾಯಿದ್ದೀನಿ, ಎರಡಕ್ಕೂ ಹಾಕಿದ್ದೀನಿ ಎರಡನೇ ಸರಿ ನೀರು ಬದಲಾಯಿಸಿದಾಗ. ಇದನ್ನು ನೆನ್ಪಿಟ್ಕೊಳ್ಳಿ, ಪದೇ ಪದೇ ಹಾಕ್ಬಿಡಿ, ಒಂದು ತಿಂಗಳಿಗೆ ಒಂದು ಸರಿ ಹಾಕಿ. ಇದು ಮೆಡಿಕಲ್ ಶಾಪಲ್ಲೂ ಸಿಗುತ್ತೆ, ಐದು ರೂಪಾಯಿ ಚಿಕ್ಕ ಪ್ಯಾಕೆಟ್ ಸಿಕ್ಕ ಸಿಗುತ್ತೆ ಮೆಡಿಕಲ್ ಶಾಪಲ್ಲಿ. ಎಪ್ಸಮ್ ಸಾಲ್ಟ್ ಕೊಡಿ ಅಂದರೆ ಕೊಡ್ತಾರೆ. ಅದನ್ನು ತಂದಿಟ್ಕೊಂಡ್ರೆ ನಿಮ್ಗೆ ಎಷ್ಟೋ ದಿನ ಬರುತ್ತೆ ಅದು. ತಿಂಗಳಿಗೆ ಒಂದು ಸರಿ ಹಾಕೋದು. ನೋಡಿ, ಅದು ಹೊಸ ಬೇರಲ್ಲಿ ವೈಟ್ ವೈಟ್ ಕಾಣಿಸ್ತಾ ಇರೋದು ಹೊಸ ಬೇರು ಸ್ಟಾರ್ಟ್ ಆಗಿದೆ ಆಗಲೇ. ಇದು ಆವಾಗಲೇ ನಾನು ಗಾಜಿಂದು ಲೋಟ ಒಡೀತು ಅಂತ ಹೇಳಿದ್ನಲ್ಲ, ಅದ್ರಾಗಿಟ್ಟಿದ್ದು ಕಟಿಂಗು ಆಗಲೇ ಅದು ಬೇರು ಬಂದಿದೆ ವಾರಕ್ಕೆ. ಇನ್ನು ಸ್ವಲ್ಪ ದಿನಕ್ಕೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬೇರು ಬರುತ್ತೆ. ಅವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆವಾಗ ಯಾವಾಗಾರು ವಿಡಿಯೋಗಳಲ್ಲಿ ಅದನ್ನು ಮಧ್ಯದಲ್ಲಿ ಶೇರ್ ಮಾಡ್ತೀನಿ. ಇವಾಗ ನಾನು ಇದರಲ್ಲಿ ಚಿಕ್ಕ ಚಿಕ್ಕ ಕಟಿಂಗ್ ಮೂರು ಇಟ್ಟಿದ್ದೀನಿ. ಇದರಲ್ಲೂ ಕೆಳಗಡೆ ಸಣ್ಣಗೆ ಬೇರು ಬರೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಅದು ಅದೆಲ್ಲ ಹೊಸ ಬೇರು, ವೈಟಿಗೆ ನನಗೆ ಬೆಳ್ಳಾಗಿ ತೋರು ತೋರಿಸ್ತಾ ಇದ್ದೀನಲ್ಲ, ಅದು ಹೊಸ ಬೇರು. ಈ ಥರ ಬೆಳೆಸ್ಕೊಳ್ಳಿ. ವಿಡಿಯೋ ಲೇಟ್ ಆಯಿತು, ದಯವಿಟ್ಟು ಕ್ಷಮಿಸಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.
ಔಷಧಿ ಹಾಕಿ ಮಾಡ್ಕೊಂಡೇನೋ.